ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾವು ಒಂದು ಔಟಿಂಗ್ ಹೋಗಬೇಕು ಅಂತ ತೀರ್ಮಾನ ಮಾಡಿ ಬೆಳಿಗ್ಗೆನೇ ಲಾಲ್ಬಾಗ್ ಹೋಗೋಣ, ಅದನ್ನು ಕ್ಯಾನ್ಸಲ್ ಮಾಡಿ ಕಬ್ಬನ್ ಪಾರ್ಕ್ ಹೋಗೋಣ, ಅದನ್ನು ಕ್ಯಾನ್ಸಲ್ ಮಾಡಿ ಶಿವಾಜಿನಗರ ಹೋಗೋಣ, ಕೊನೆಗೆ ನಾವು ಪೋತೀಸ್ ಸೆಲೆಕ್ಟ್ ಮಾಡಿದ್ದು. ಹಾಗೆ ಪೋತೀಸ್ ಇಲ್ಲಿರೋದಲ್ವ ಮೆಜೆಸ್ಟಿಕ್ ಹತ್ರ ಗಾಂಧಿನಗರ್, ಕೆಂಪೇಗೌಡ ರೋಡ್ ಗಾಂಧಿನಗರಲ್ಲಿರುವ ಕಾರಣ ನಮಗೆ ಮೆಜೆಸ್ಟಿಕ್ ಬಸ್ ಬೇಕಾಗಿತ್ತು. ಹಾಗೆ ಮನೆಯಿಂದ 10 ನಿಮಿಷ ದೂರ ಬಂದು ನಾವು ಬಸ್ಸಿಗೆ ಕಾಯ್ತಾ ಇದ್ದೆವು. ಆಟೋದಲ್ಲಿ ನಾವು 4 ಜನ ಇದ್ದೆವು. ಆಟೋದಲ್ಲಿ ನಾವು 4 ಜನ ಒಂದೇ ಆಟೋದಲ್ಲಿ ಹೋದರೆ ಡಬಲ್ ಕೊಡಬೇಕಾಗುತ್ತೆ, ಇಲ್ಲಾಂದರೆ ಸಾಮಾನ್ಯವಾಗಿ ಒಂದು 300 ರೂಪಾಯಿ ಇದೆ, ನಾವು 600 ರೂಪಾಯಿ ಕೊಡಬೇಕಾಗುತ್ತೆ. ನಮಗೆ ಈಗ ದುಂದು ವೆಚ್ಚ ಮಾಡುವಂತಹ ಒಂದು ಸಮಯ ಅಲ್ಲ ನಮ್ಮದು. ಹಾಗಾಗಿ ನಾವು ಬಸ್ಸಲ್ಲೇ ಹೋಗಬೇಕು ಅಂತ ತೀರ್ಮಾನ ಮಾಡಿ ಮನೆಯಿಂದ ಸ್ವಲ್ಪ ದೂರ ನಡೆದು ಬಸ್ ಹತ್ತಿ ಮೈಸೂರು ಬ್ಯಾಂಕಲ್ಲಿ ಇಳಿದು ಅಲ್ಲಿಂದ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಬಸ್ ಹತ್ಕೊಂಡು ಕೂತೆವು ನಾವು. ಹಾಗೇ ನಾವು 4 ಜನ ಇದ್ದೆವು. ನಾವು ನನ್ನ ಅಕ್ಕ, ತಮ್ಮನ ಹೆಂಡತಿ, ಆಮೇಲೆ ನನ್ನ ತಮ್ಮನ ಮಗ, ನಾನು. ಅವರಿಗೆ ಮೂವರಿಗೆ ಟಿಕೆಟ್ ಬೇಕಾಗಿತ್ತು, ನನಗೆ ಟಿಕೆಟ್ ಬೇಕಾಗಿರಲಿಲ್ಲ. ಹಾಗೆ ಮೈಸೂರು ಬ್ಯಾಂಕ್ ಹತ್ರ ಇಳಿದು ನಾವು ಸ್ವಲ್ಪ ದೂರ ನಡೆದು ಒಂದು 10 ನಿಮಿಷ ನಡೆದರೆ ಪೋತೀಸ್ ಸಿಗುತ್ತೆ. ಹಾಗೆ ನಾವು ಪೋತೀಸ್ ಹತ್ರ ಬಂದೆವು. ನಾವು ಪೋತೀಸಿಂದ ನಮಗೆ ಏನು ಬೇಕಾಗಿರಲಿಲ್ಲ. ನಾವು ಸುಮ್ಮನೆ ಬೇಸರದಿಂದ ಸ್ವಲ್ಪ ಹೊರಗಡೆ ಬರೋಣ, ಅಳುವವರನ್ನು ಸ್ವಲ್ಪ ಸಮಾಧಾನ ಪಡಿಸೋಣ ಅಂತ ಹಾಗೆ ಒಂದು ಒಂದು ಸಮಯ ಕಳೀಲಿಕ್ಕೆ ಅಂತ ನಾವು ಇಲ್ಲಿಗೆ ಬಂದಿರೋದು. ನಾವು ನನಗೆ ಪೋತೀಸಿಗೆ ಬರೋದು ತುಂಬ ಇಷ್ಟ. ಯಾಕಂದರೆ ಇಲ್ಲಿ ಒಂದೊಂದು ಭಾಗ ಕೂಡ ನಮಗೆ ಬಟ್ಟೆದು ನೋಡಿ ನೋಡಿ ನೋಡಿದರೂ ಮುಗಿಯುವಂಥದ್ದಲ್ಲ. ನಾವು ಮಧ್ಯಾಹ್ನವೇ ಮನೆಯಿಂದ ಹೊರಟ್ರು ಇಲ್ಲಿ ನಮಗೆ ಪೂರ್ತಿ ನೋಡಲಿಕ್ಕಾಗಿಲ್ಲ. 8 ಫ್ಲೋರ್ ಇದೆ. 8 ಫ್ಲೋರಲ್ಲಿ ಬಂದು 7 ಫ್ಲೋರು ವಿಧ ವಿಧವಾದ ಬಟ್ಟೆ ಶಾಪು. ಅಲ್ಲಿ ಒಂದು ದಿನದ ಮಗುವಿಂದ ಹಿಡಿದು 100 120 ವರ್ಷದ ಅಜ್ಜ ಅಜ್ಜಿಯಂದಿರ ತನಕ ಎಲ್ಲ ರೀತಿಯ ನಾನಾ ರೀತಿಯ ಬಟ್ಟೆಗಳಿದೆ. ಎಲ್ಲ ಹಳೆಯ ಕಾಲದವರು ಹಾಕುವ ಬಟ್ಟೆ, ಆಮೇಲೆ ಹುಟ್ಟಿದ ಜನರು ಹಾಕುವ ಬಟ್ಟೆ, ಇತ್ತೀಚೆಗೆ ಹೊಸ ಹೊಸ ಟ್ರೆಂಡ್ಗಳು. ಆಮೇಲೆ ಒಂದು ಬಟ್ಟೆ ಅಂದಾಗ ಅದರಲ್ಲಿ ನಾನಾ ಕ್ವಾಲಿಟೀಸ್ ಇರುತ್ತಲ್ವ, ಕಾಟನ್, ಸಿಂಥೆಟಿಕ್, ಆಮೇಲೆ ಕ್ರೇಪ್, ಹೀಗೆ ಸಾವಿರಾರು ಕ್ವಾಲಿಟಿ ಇರುತ್ತೆ. ರೇಷ್ಮೆ, ಸೆಮಿ ರೇಷ್ಮೆ, ಸೆಮಿ ಸಿಲ್ಕ್ ಹೀಗೆಲ್ಲ ಇರುತ್ತಲ್ವ, ಮೈಸೂರು ಸಿಲ್ಕ್ ಅಂಥದ್ರಲ್ಲಿ ಪ್ರತಿಯೊಂದು ಕ್ವಾಲಿಟಿ ಕೂಡ ಇಲ್ಲಿದೆ. ಪ್ರತಿಯೊಂದು ಬಗೆಯ ಡ್ರೆಸ್ ಇದೆ. ಒಂದೊಂದು ಡ್ರೆಸ್ಸಿಗೆ ಕೂಡ ಒಂದೊಂದು ಫ್ಲೋರು, 7 ಫ್ಲೋರುಗಳು ಕೂಡ ಬಟ್ಟೆಯ ಅದೇ ಫ್ಲೋರು. ಅದರಲ್ಲಿ ಕೆಲವು ಬ್ಯಾಗ್ಸ್, ಜ್ಯುವೆಲ್ಲರೀಸ್ ಅದೆಲ್ಲ ಇದೆ. 8ನೇ ಫ್ಲೋರಲ್ಲಿ ಬಂದು ಸ್ವಲ್ಪ ಪ್ರಾವಿಷನ್ಸ್ ಎಲ್ಲ ಇದೆ. ಅದೇ ಅಂದರೆ ಜಾಸ್ತಿ ಬಟ್ಟೆ ತೆಗೆದವರಿಗೆ ಕೂಪನ್ ಕೊಟ್ಟಾಗ ಆ ಕೂಪನಲ್ಲಿ ಅಲ್ಲಿ ಹೋಗಿ ಪ್ರಾವಿಷನ್ ಬೇಕಾದ್ದು ತಗೊಳ್ಬೋದು ಅಂತೆ. ನಾನು ಹೋಗಿಲ್ಲ. ನಮಗೆ 4 ಫ್ಲೋರು ಎಲ್ಲ ನೋಡಿ ಮುಗಿದಾಗ ನಮಗೆ ಸಮಯ ಆಗಿತ್ತು. ಯಾಕಂದರೆ ವಾಪಸ್ ಬರಲಿಕ್ಕೆ ಮತ್ತೆ ನಾವು ಕತ್ತಲಾದರೆ ಆಟೋಗೆ ಡಬಲ್ ಚಾರ್ಜ್ ಎಲ್ಲ ಕೊಟ್ಟು ಎರಡು ಆಟೋ ಹಿಡಿಯುವಾಗ ಒಂದು 700-800 ರೂಪಾಯಿ ಕೊಡಬೇಕಾಗುತ್ತೆ. ಹಾಗಾಗಿ ನಮ್ಮ ಮನೆಯಿಂದ ತುಂಬ ದೂರ ಇಲ್ಲಾಂದ್ರೂ ಈಗಿನ ಆಟೋ ರಾತ್ರಿ ಅಂದರೆ ಡಬಲ್ ಕೊಡಬೇಕು. ಹೀಗೆಲ್ಲ ಇರೋದ್ರಿಂದ ಸುಮ್ಮನೆ ಯಾಕೆ ತೊಂದರೆ, ಆ ಥರ ಖರ್ಚು ಮಾಡುವಷ್ಟು ನಮ್ಮ ಹತ್ರ ದುಡ್ಡಿರಲಿಲ್ಲ. ಆಮೇಲೆ ನಾವು ಬಟ್ಟೆ ತೆಗಿಲಿಕ್ಕೆ ಹೋಗಿದ್ದು ಅಲ್ಲ, ನಾವು ನೋಡೋಣ ನೋಡಿಕೊಂಡು ಬರೋಣ ಅಂತ ಹೋದರೆ ಅಲ್ಲಿ ನಾವು ನೋಡಿ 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 ಕಣ್ಣು ತುಂಬಿಸಿಕೊಂಡೆವು. ಆಮೇಲೆ ನಮ್ಮ ಅಕ್ಕ ಒಂದು ಪ್ಲೈನ್ ಸೀರೆ 2 ಬ್ಲೌಸ್ ಪೀಸ್ ತಗೊಂಡ್ರೆ, ನಮ್ಮ ತಮ್ಮನ ಹೆಂಡತಿ 2 ಬ್ಲೌಸ್ ಪೀಸ್ ಮಾತ್ರ ತಗೊಂಡ್ಳು. ನಾನು ಏನೂ ತೆಗಿಲಿಕ್ಕೆ ಹೋಗಿಲ್ಲ. ನಾನು ಪ್ರತಿಯೊಂದು ಪೈಸೆಯನ್ನು ಈಗ ಖರ್ಚು ಮಾಡಬೇಕಂದ್ರೆ ಬಹಳಷ್ಟು ಸೂಕ್ಷ್ಮವಾಗಿರಬೇಕು. ಮತ್ತು ನನಗೆ ಬಟ್ಟೆ ಮೇಲೆ ಹಾಗೆ ಆಸೆಗಳೆಲ್ಲ ಇಲ್ಲ. ನನಗೆ ಇವಾಗ ಬೇಕಾದಷ್ಟು ಬಟ್ಟೆ ಹಾಕಿದ್ದೀನಿ. ಇಲ್ಲಿ ಡಿಸೈನ್ಸ್ ಯಾವುದೆಲ್ಲ ಡಿಸೈನ್ಸ್ ಸಾರಿ ಇದೆ ಅಂದರೆ ವರ್ಕ್ ಸೀರೆ ಮತ್ತು ಪ್ಲೈನ್ ಸೀರೆ, ಪ್ಲೈನ್ ಸೀರೆ ಎಲ್ಲ ತಾನು ತಾನಿಂದ ಕಟ್ ಮಾಡಿ ಕೊಡ್ತಾರೆ. ಆಮೇಲೆ ಥರ ಥರವಾದ ಬ್ಲೌಸು, ಪೆಟಿಕೋಟು ಏನು ಅಂತ ಅದು ನಾವು ಹೇಳುವಾಗಿಲ್ಲ. ಬಟ್ಟೆಯಲ್ಲಿ ಯಾವುದೆಲ್ಲ ಇದೆ ಅದೆಲ್ಲ ಇಲ್ಲಿದೆ. ಒಂದೊಂದು ರೀತಿಯ ಬಟ್ಟೆಗೆ ಒಂದೊಂದು ಜಾಗ ಇತ್ತು ಅಷ್ಟೇ. ಅಲ್ಲಿ ಏನು ಹೇಳೋದು, ಸೇಲ್ಸ್ ಮಾಡುವ ಹೆಣ್ಣು ಮಕ್ಕಳು ಗಂಡು ಮಕ್ಕಳೆಲ್ಲ ಇದ್ದರು. ಅವರು ಕೂಡ ಪ್ರತಿಯೊಬ್ಬರನ್ನು ಚೆನ್ನಾಗಿ ನೋಡಿ ಅವರಿಗೆ ಬೇಗ ಬೇಗ ಎಲ್ಲ ರೆಡಿ ಮಾಡಿ ಕೊಟ್ಟು ಅವರನ್ನು ಬೇಗ ಬೇಗ ಕಳಿಸುವುದಕ್ಕೆಲ್ಲ ಎಲ್ಲದಕ್ಕೂ ಸಹಾಯ ಮಾಡ್ತಾಯಿದ್ರು. ಹಾಗೆ ನಾವು 4 ಫ್ಲೋರ್ ಹತ್ತುವಷ್ಟೊತ್ತಿಗೆ 7 ಗಂಟೆ ಆಗಿತ್ತು. ಮತ್ತು ನಮಗೆ ಹಾಗೆ ಜಾಸ್ತಿ ಸುತ್ತುವ ಒಂದು ಮನಸ್ಸು ಬರಲಿಲ್ಲ, ಯಾಕಂದರೆ ತುಂಬ ಲೇಟಾಗಿ ಹೋಗುತ್ತಲ್ವ. ಅಲ್ಲಿ ನಾವು ಏನು ನೋಡಬೇಕು ಏನು ನೋಡಬಾರ್ದು ಅಂತ ಆ ರೀತಿಯಲ್ಲಿ ಒಂದು ಬಟ್ಟೆಯ ವ್ಯವಸ್ಥೆ ಇದೆ. ಪೋತೀಸ್ ಅಂದರೆ ಇವಾಗ ಇಡೀ ಇಂಡಿಯಾದಲ್ಲೇ ತುಂಬ ಪ್ರಸಿದ್ಧಿಯಾಗಿದ್ದಂತಹ ಒಂದು ಬಟ್ಟೆಯ ಶಾಪ್ ಅಂತಲೇ ಹೇಳ್ಬೋದು. ಇದು ಮಹಡಿ ಕಟ್ಟಡ ಇದು. ಇವರ ಎಲ್ಲ ಶಾಪಲ್ಲಿ ಈ ಥರ ತುಂಬ ಫ್ಲೋರ್ಸಲ್ಲಿ ಎಲ್ಲ ಬಟ್ಟೆಗಳನ್ನ ಇಟ್ಟಿರ್ತಾರೆ. ಮದುಮಕ್ಕಳಿಗೆ ಬೇಕಾದ, ಗಂಡು ಮಕ್ಕಳಿಗೆ ಬೇಕಾದ ಬಟ್ಟೆನೇ ಸೆಪ್ರೇಟ್ ಆಗಿರುತ್ತೆ, ಮದುವೆ ಹೆಣ್ಣಿಗೆ ಬೇಕಾದ ಬಟ್ಟೆ ಸೆಪ್ರೇಟು, ಮಗುಗೆ ಬೇಕಾದ್ದು ಸೆಪ್ರೇಟು, ಮಕ್ಕಳಿಗೆ ಬೇಕಾದ್ದು ಸೆಪ್ರೇಟ್, ಹೀಗೆ ಬೇರೆ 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 ಬೇರೆಯಾಗಿ ಅವರು ಅದನ್ನು ಜೋಡಿಸಿ ನಮಗೆ ಅಲ್ಲಿ ಯಾವುದನ್ನು ಹುಡುಕಬೇಕಾಗಿಲ್ಲ. ಅವ್ರ ಹತ್ರ ಕೇಳಿ ನಮಗೆ ಇಂಥ ಬಟ್ಟೆ ಬೇಕು, ಎಲ್ಲಿ ಹೋಗಬೇಕು ಅಂತ ಆ ಥರ ಕೇಳಿದರೆ ನಮಗೆಲ್ಲ ಸುತ್ತಕೊಂಡು ಬರ್ಬೋದು. ಮತ್ತು ಎಲ್ಲವೂ ಕೂಡ ಕ್ವಾಲಿಟಿ ಬಟ್ಟೆ, ಎಲ್ಲ ಶ್ರೀಮಂತರಿಗೆ ಒಂದು ರೀತಿಯ ಬಟ್ಟೆ ಇದ್ದರೆ ಬಡವರಿಗೆ ಬೇಕಾದ ಬಟ್ಟೆಗಳು ಸಿಗುತ್ತೆ. 10 ರೂಪಾಯಿಂದ ಹಿಡಿದು 1 ಕೋಟಿವರೆಗೆ ಬಟ್ಟೆ ಇಲ್ಲಿ ಸಿಗುತ್ತೆ. ನಾವು 50 ರೂಪಾಯಿದು ವಸ್ತುವನ್ನು ತಗೊಂಡು ಬಂದ್ರೂ ನೆಕ್ಸ್ಟ್ ನಮಗೆ ಅಲ್ಲಿಂದ ಆಫರ್ ಹಾಕಿದಾಗ 50 ರೂಪಾಯಿ ಬಟ್ಟೆ ತಗೊಂಡವರಿಗೂ ಮೆಸೇಜ್ ಕಳಿಸೋದು ಒಂದೇ, ಕೋಟಿ ರೂಪಾಯಿಯ ಬಟ್ಟೆ ತಗೊಂಡವರಿಗೂ ಮೆಸೇಜ್ ಕಳಿಸ್ತಾ ಇರ್ತಾರೆ ಅವರು ಆಫರ್ ಬಂದಾಗ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದೇ ರೀತಿಯಾದ ಗೌರವ ಕೊಟ್ಟು ಎಲ್ಲರ ಗಮನ ಸೆಳೆಯುವಂಥ ಒಂದು ಒಳ್ಳೆಯ ಶಾಪ್ ಅಂದರೆ ಅದು ಪೋತೀಸ್. ಇಲ್ಲಿಯ ಮುಖ್ಯ ರಾಯಭಾರಿ ನಮ್ಮ ಪುನೀತ್ ಸರ್ ಆಗಿದ್ದರು. ಅವರೇ ಈ ಶಾಪ್ನ ಉದ್ಘಾಟನೆ ಮಾಡಿರೋದು. ಇಲ್ಲಿ ಕೆಂಪೇಗೌಡ ಸಾಗರ್ ಥಿಯೇಟ್ರ್ ಇತ್ತು ಮೊದಲು ಕೆಂಪೇಗೌಡ ರೋಡಲ್ಲಿ. ಆ ಸಾಗರ್ ಥಿಯೇಟ್ರನ್ನೆಲ್ಲ ಒಡೆದಾಕಿ ಇದು ಪೋತೀಸ್ ಆಗಿರೋದು. ಅಲ್ಲಿ ಉದ್ಘಾಟನೆಗೆ ಬಂದಿರೋದು ಕೂಡ ನಮ್ಮ ಪುನೀತ್ ಸರೇ. 2018ರಲ್ಲಿ ಇದು ಉದ್ಘಾಟನೆ ಆಗಿರೋದು. ಇವರದು 2 ಮಳಿಗೆಗಳು ಬೆಂಗಳೂರಲ್ಲಿದೆ. ಒಂದು ಬಂದು ಮೈಸೂರು ರೋಡು ಕಸ್ತೂರ್ಬಾ ನಗರದಲ್ಲಿ ಕೂಡ ಇದೆ. ಹಾಗಾಗಿ ನಮಗೆ ಇವಾಗ ಯಾರಾದರೂ ಒಂದು ಮದುವೆ ಮನೆಯಲ್ಲಿ ನೂರಾರು ಅಂಗಡಿಗಳಿಗೆ ಹೋಗೋ ಬದಲು ಇಂಥ ಒಂದು ಅಂಗಡಿಗೆ ಹೋದರೆ ಅಲ್ಲಿ A to Z ಸಿಗುತ್ತೆ. ಇನ್ನೇ ಸಮಯನೂ ಕೂಡ ಉಳಿಯುತ್ತೆ, ಆಮೇಲೆ ದುಡ್ಡನ್ನು ಕೂಡ ಉಳಿಯುತ್ತೆ. ಎಲ್ಲವೂ ಕಾಸ್ಟ್ಲಿದೆ, ನಾವು ತಗೊಳ್ಬೇಕಾಗಿಲ್ಲಲ್ಲ. ಎಲ್ಲ ನಮ್ಮ ಏನು ಹೇಳೋದು, ನಮ್ಮ ಒಂದು ಪರಿಸ್ಥಿತಿಗೆ ಸರಿಯಾದ ಬಟ್ಟೆಗಳೆಲ್ಲ ಇಲ್ಲಿ ಸಿಗುತ್ತೆ. ಕೆಲವರಿಗೆ ತುಂಬ ದುಡ್ಡು ಕೊಟ್ಟು ತಗೊಳ್ಳುವಂತಹ ಒಂದು ಇದಿದೆ. ನಮಗೆಲ್ಲ ಕೆಲವರಿಗೆ ಸಾಧಾರಣದ ಬಟ್ಟೆ ತಗೊಳ್ಬೋದು, ಹಾಗೆ ಕೆಲವು ಬಡವರಿಗೆ ಇನ್ನೂ ಕಮ್ಮಿ ಬೆಲೆದ ಆ ಥರ ಎಲ್ಲ ವ್ಯವಸ್ಥೆಗಳು ಇಲ್ಲಿದೆ. ಪೋತೀಸ್ ಅನ್ನೋದೇ ಒಂದು ವಿಶೇಷ. ಪೋತೀಸ್ ಬಟ್ಟೆ ಅಂಗಡಿಗೆ ಒಂದು ಇತಿಹಾಸನೇ ಇದೆ. ಇದರ ಹೆಸರು ಪೋತೀಸ್. ಇದು ಸ್ಥಾಪಕ ಯಾರಂದರೆ ಶ್ರೀ KV Puttanna Chetty ಅಂತ. ಈ ಚೆಟ್ಟಿ ಅಂತ ಬಂದವರೆಲ್ಲ ನೋಡಿ, ಮನೆಯಲ್ಲಿ ಬಟ್ಟೆ ಅವರು ಏನು ಹೇಳೋದು, ನೇಯುವವರು ಅಂಥವರೆಲ್ಲ, ಅವರಿಗೆ ಬರೋದೇ ಹೆಸರು ಚೆಟ್ಟಿ ಅಂತ. ಇದು ಮೂಲತಃ ತಮಿಳ್ನಾಡವರಾದ್ರೂ ಕರ್ನಾಟಕ ಮೇಲೆ ಕೇರಳ, ಆಂಧ್ರ ಎಲ್ಲ ಕಡೆನೂ ಇವರ ಈ ಬಟ್ಟೆ ಮಳಿಗೆಗಳಿದೆ ಪೋತೀಸ್ ಅನ್ನೋದು. ಇದು ಮೊದಲು ಈ ಬಟ್ಟೆ ಸ್ಟಾರ್ಟ್ ಆಗಿರೋದು ತಿರುನೆಲ್ವೇಲಿ ಅಂತ ಒಂದು ತಮಿಳ್ನಾಡಲ್ಲಿ ಒಂದು ಜಾಗ ಇದೆ. ತಿರುನೆಲ್ವೇಲಿ ಅಂದರೆ ತಮಿಳ್ನಾಡಲ್ಲಿರುವ ಒಂದು ಜಾಗ. ಅಲ್ಲಿ KV Puttanna ಶೆಟ್ಟಿಯವರು ಆರಂಭದಲ್ಲಿ ತಮಿಳ್ನಾಡಿನ ಒಂದು ತಿರುನೆಲ್ವೇಲಿ ಕೇವಲ ಒಂದು ಹ್ಯಾಂಡ್ಲೂಮಿನ ಕಂಚೀಪುರಂ ಪಟ್ಟು ಸೀರೆಗಳನ್ನು ಅವರು ಮಾರ್ತಾ ಇದ್ರಂತೆ. ಅದು ಮೊದಲು ಮೊದಲು ಅವರು ಈ ದೇವಸ್ಥಾನಕ್ಕೆ ಮತ್ತು ಅಂಥ ಇಂಥ ಕಡೆಗಳಲ್ಲಿ ಎಲ್ಲ ಬಟ್ಟೆ ರೆಡಿ ಮಾಡಿ ಕೊಡ್ತಾ ಇದ್ರಂತೆ. ಅದರಲ್ಲಿ ಅವರು ಚೂರು ಚೂರು ಪ್ರಸಿದ್ಧಿ ಆಗ್ತಾ ಬಂದರು. ಮನೆಯಲ್ಲೇ ಅಂಗಡಿ ಮಾಡಿದವರು ಆಮೇಲೆ ಸಣ್ಣ ಒಂದು ಶಾಪ್ ಮಾಡಿದ್ರಂತೆ. ಅಲ್ಲಿಂದ ಬೇರೆ ಕಡೆ ಸ್ವಲ್ಪ ಸ್ವಲ್ಪ ಇವರ ಬಟ್ಟೆಗಳೆಲ್ಲ ವಿತರಣೆ ಆಗ್ತಾಯಿತ್ತು. ಅದರಲ್ಲಿರುವ ಗುಣಮಟ್ಟ, ನಂಬಿಕೆ ಎಲ್ಲ ಜನರಿಗೆ ಬಹಳಷ್ಟು ಆಕರ್ಷಣೆ ಉಂಟು ಮಾಡಿತಂತೆ. ಅವರ ಸಿಲ್ಕ್ ಸ್ಯಾರಿ ಅಂದರೆ ಅದು ಪ್ಯೂರ್ ಸಿಲ್ಕ್ ಆಗಿತ್ತು. ಈಗ ಬೇರೆ ಕಡೆ ಸಿಲ್ಕ್ ಸ್ಯಾರಿ ನಾವು ತಗೊಂಡಾಗ ಅದನ್ನು ಪೂರ್ತಿಯಾಗಿ ಸಿಲ್ಕ್ ಸ್ಯಾರಿ ಅಂತ ನಾವು ಹೇಳಲಿಕ್ಕಾಗಲ್ಲ, ಯಾಕಂದರೆ ಸಿಲ್ಕ್ ಸ್ಯಾರಿ ಬಗ್ಗೆ ನಮಗೆ ಗೊತ್ತಿಲ್ಲ. ವಿಶ್ವಾಸದ ಮೇಲೆ ಇವರ ಕಡೆಯಿಂದ ಎಲ್ಲರೂ ಸ್ಯಾರಿ ತಗೊಳ್ತಾಯಿದ್ರು. ಅದರಲ್ಲೇ ಅವರು ಏನಾಯಿತು, ಅವರ ಸಂಸ್ಥೆ ನೋಡಿ ಒಂದು ಇಡೀ ಎಲ್ಲ ಕುಟುಂಬದವರೇ ಸೇರಿ ಮಾಡಿದ ಸಂಸ್ಥೆ ಆಗಿರೋದ್ರಿಂದ ಈ ಸಂಸ್ಥೆ ವಿಸ್ತರಣೆ ಆಗ್ತಾ ಹೋಯಿತು. ಇದರ ಹೆಸರು ಕೂಡ ಎಲ್ಲ ಕಡೆ ಕೇಳಿ ಬರಲಿಕ್ಕೆ ಶುರುವಾಯಿತು. ಆಮೇಲೆ ಇದರ ವ್ಯವಸ್ಥಾಪಕ ಪುಟ್ಟಣ್ಣ, KV Puttanna Chetty ಇದ್ದಾರಲ್ವ, ಅವರ ಮೊಮ್ಮಗನ ಹೆಸರು ಪೋತೀಸ್ ಅಂತ. ಪೋತಿ ಅಂತ ಹಾಗೆ ಪೋತೀಸ್ ಅಂತ ಹೆಸರು ಬಂತಂತೆ, ನನಗೆ ಗೊತ್ತಿಲ್ಲ. ನಾನು ಇತಿಹಾಸ ನೋಡಿದಾಗ ನನಗೆ ಸಿಕ್ಕಿರುವಂತಹ ಮಾಹಿತಿಗಳಂದರೆ ಇದು ಇವರ ವ್ಯವಸ್ಥಾಪಕನ ಸಂಸ್ಥಾಪಕ ಇದ್ದಾರಲ್ವ, ಅವರ ಮೊಮ್ಮಗನ ಹೆಸರು POTHYS ಅಂತ. ಆಮೇಲೆ ಇದು ಏನು ಹೇಳೋದು, ಎಲ್ಲ ರಾಜ್ಯ ರಾಜ್ಯಗಳಲ್ಲಿ ಕೂಡ ಒಂದು ಎರಡು ಒಂದು ಎರಡು ಹೀಗೆ ಈ ಮಳಿಗೆಗಳು ಸ್ಟಾರ್ಟ್ ಆಯಿತು. ತುಂಬ ಹೆಸರು ವಾಸಿಯಾಯಿತು. ನಾನೊಂದು 4 ಬಾರಿ ಹೋದಾಗಲೂ ಇಲ್ಲಿ ಪ್ರತಿ ಸಲವೂ ಕೂಡ ರಶ್ ಇರುತ್ತೆ. ನಮಗೆ ಹೋದಾಗ ಕೆಲವು ಬಟ್ಟೆ ಅಂಗಡಿಗೆ ಹೋದಾಗ ನಮಗೆ ಬರುವಾಗ ಸುಸ್ತಾಗುತ್ತೆ. ಅಲ್ಲಿ ಇಲ್ಲಿ ಆ ಥರ ಆಗೋದೇ ಇಲ್ಲ. ನಮಗೆ ಬೇಕಾದಾಗೆಲ್ಲ ವ್ಯವಸ್ಥೆಗಳಿದೆ. ನಮಗೆ ನಾವು ಹುಡುಕಬೇಕಾಗಿಲ್ಲ ಸೇಲ್ಸ್ ಮಾಡೋರನ್ನು. ಅಲ್ಲಲ್ಲಲ್ಲಲ್ಲಿ ಒಂದೊಂದು ಕಡೆ ಒಂದೊಂದು ಸೇಲ್ಸ್ ಗರ್ಲ್, ಸೇಲ್ಸ್ ಮ್ಯಾನನ್ನೆಲ್ಲ ಇಟ್ಟ ಕಾರಣ ನಮಗೆ ಈಸಿಯಾಗಿ ನಮಗೆ ಬೇಗ ಬೇಗ ಪ್ಯಾಕ್ ಮಾಡಿಕೊಂಡು ಬರ್ಬೋದು. ಹಾಗೆ ಇವರು ಲಕ್ಷಾಂತರ ಮಂದಿಗೆ ಕೆಲಸ ಕೊಟ್ಟು ಅವರ ಒಂದು ಬಾಳಿಗೆ ದಾರಿದೀಪನೂ ಕೂಡ ಆಗಿದ್ದಾರೆ. ಈಗ ಇವರ ಮಳಿಗೆ ಸಾಕಷ್ಟು ಮಳಿಗೆ ಇರೋದ್ರಿಂದ ತುಂಬ ಜನಕ್ಕೆ ಇದರಿಂದ ಕೆಲಸ ಸಿಕ್ಕಿದೆ. ಒಳ್ಳೆಯ ಸಂಬಳ ಅಥವಾ ಒಳ್ಳೆಯ ವೇತನ ಕೂಡ ಸಿಕ್ಕಿದೆ. ನಾನೇ ಇವತ್ತು ಕೆಲವರ ಹತ್ರ ಮಾತಾಡಿದರೆ ಎಲ್ಲ ಸ್ಟಾರ್ಟಿಂಗ್ ಸೇರಿದವರಿಗೇನೆ 15-20ರ ಮೇಲೇ ಕೊಡ್ತಾರೆ. ಸಣ್ಣ ಏನಿಲ್ಲ, 10th fail ಆಗಲಿ ಅಂತ ಅವರಿಗೆಲ್ಲ. ಹಾಗೆ ಇರುವಾಗ ಮತ್ತು ಇನ್ನೂ ಒಳ್ಳೊಳ್ಳೆ ಕೆಲಸದಲ್ಲಿರುವಾಗ ಇನ್ನಷ್ಟು ಸಂಬಳ ಇರ್ಬೋದು. ಹಾಗೆ ಎಲ್ಲರಿಗೂ, ಗ್ರಾಹಕರಿಗೆಲ್ಲದಲ್ಲಿಯ ಏನು ಹೇಳೋದು, ಕೆಲಸದವ್ರಿಗೆ ಕೂಡ ಇವರು ಒಂದು ಒಳ್ಳೆಯ ದಾರಿದೀಪ ಆಗಿದ್ದಾರೆ. ಮೊದಲು ಇವರ ಶಾಖೆ ತಮಿಳುನಾಡಿನ ಮಧುರೈ, ಚೆನ್ನೈ, ಆಮೇಲೆ ಕೊಯಮತ್ತೂರು, ತಿರುವನಂತಪುರ, ಬೆಂಗಳೂರು, ಹೈದರಾಬಾದ್ ಮುಂತಾದ ನಗರದಲ್ಲಿ ಸ್ಟಾರ್ಟ್ ಆಯಿತು. ಆಮೇಲೆ ಆಂಧ್ರದ ಕೆಲವು ಭಾಗದಲ್ಲಿ. ಹಾಗಾಗಿ ಇವರಿಗೆ ಏನು ಹೇಳೋದು, ತುಂಬ ಬಹಳಷ್ಟು ಒಳ್ಳೆಯ ಮಟ್ಟದಲ್ಲಿ ವ್ಯಾಪಾರ ಆಗ್ತಾ ಇದೆ. ಶುದ್ಧವಾದ ರೇಷ್ಮೆ ಸೀರೆಗೆ ಇದು POTHYS ಎತ್ತಿದ ಕೈ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ರೇಷ್ಮೆ ಸೀರೆ. ಆಮೇಲೆ ಮಿಕ್ಸ್ ಅಂದರೆ ಅಲ್ಲಿ ಹೇಳ್ತಾರೆ ಅವರು, ಇದು ಪ್ಯೂರ್ ರೇಷ್ಮೆ ಅಲ್ಲ, ಮಿಕ್ಸ್ ಅಂತ ಹೇಳ್ತಾರೆ, ಸೆಮಿ ಸಿಲ್ಕ್ ಅದು ಕೂಡ ಇದೆ. ರೇಷ್ಮೆಯಲ್ಲಿ ನಾನಾ ಥರದ್ದಿದೆ ಅಲ್ವಾ, ಎಲ್ಲ ರೀತಿಯ ರೇಷ್ಮೆ ಸೀರೆ ಇದೆ. ನಮಗಂತದ್ರ ಒಳಗಡೆ ಎಲ್ಲ ನೋಡಿದಾಗ ಕಣ್ಣಿಗೆ ಒಂದು ಒಳ್ಳೆಯ ಹಬ್ಬ ಇದು. ಇಲ್ಲಿ ಜುವೆಲ್ಲರೀಸು, ಬ್ಯಾಗ್, ಆಮೇಲೆ ಬೇರೆ ಹಲವಾರು ವಸ್ತುಗಳು ಕೂಡ ಇದೆ. ಒಂದು ಕಡೆ ಹೋದರೆ ನಮಗೆ A to Z ಏನು ಬೇಕಾದರೂ ಸಿಗುತ್ತೆ. ಒಳ್ಳೆ ಒಳ್ಳೆ ಪರ್ಸ್ಗಳು ಎಲ್ಲ ನೋಡಿದಾಗ ನನಗೆ ಮತ್ತು ಈಗ ನನಗೆ ಆ ವಸ್ತುಗಳ ಮೇಲೆ ಆಸೆ ಆಗಲ್ಲ. ಯಾಕೆಂದರೆ ನನಗೆ ಆಸೆ ಅನ್ನೋದು ಮೊದಲಿಂದಲೂ ಸ್ವಲ್ಪ ಕಮ್ಮಿನೇ. ಆಮೇಲೆ ನಾವು ಯಾವ ಹಬ್ಬಕ್ಕೆ ಬಟ್ಟೆ ಅಂತ ತಗೊಳ್ತಾ ಇರಲಿಲ್ಲ, ನಮಗೆ ಬೇಕಾದಾಗ ಬಟ್ಟೆ ತಗೊಳ್ತಾ ಇದ್ದಿದ್ದು. ಹಾಗಾಗಿ ನನಗೆ ಬಟ್ಟೆ ನೋಡಿದಾಗ ಆಸೆನೂ ಆಗಲಿಲ್ಲ. ನಾವು ಜಾಸ್ತಿ ತಗೊಂಡಿಲ್ಲ ಇವತ್ತು. ನಮ್ಮ ಏನು ಹೇಳೋದು, ನಮ್ಮ ತಮ್ಮನ ಹೆಂಡತಿ ಒಂದೆರಡು ಬ್ಲೌಸ್ ಪೀಸ್ ತಗೊಂಡ್ರೆ, ನಮ್ಮ ಅಕ್ಕ ಒಂದು ಪ್ಲೈನ್ ಸೀರೆ, ಎರಡು ಬ್ಲೌಸ್ ಪೀಸ್ ಬಿಟ್ಟರೆ ನಾವೇನು ತೆಗಿಲಿಕ್ಕೆ ಹೋಗಿಲ್ಲ ಜಾಸ್ತಿ. ಯಾಕಂದರೆ ಈಗಿನ ನಮ್ಮ ಸಿಟ್ಯುವೇಷನ್ಗಿದೆ ಅಲ್ವಾ, ನಮಗೆ ಒಂದೊಂದು ಪೈಸಾ ಖರ್ಚು ಮಾಡುವಾಗಲೂ ನಾವು ತುಂಬ ನೋಡಿ ಖರ್ಚು ಮಾಡಬೇಕು. ಹಾಗಾಗಿ ನಾವು ಏನೂ ತೆಗಲಿಲ್ಲ, ಎಲ್ಲ ತೆಗೆಯೋ ನೋಡಿ ಖುಷಿಪಟ್ಟಿದ್ದು ಬಿಟ್ಟರೆ ಅಲ್ಲಿದೆಲ್ಲ ಪ್ರತಿಯೊಂದು ನೋಡಿದೆವು. ಸಮಯ ಬಂದಾಗ ಯಾವಾಗಾದರೂ ಹೋಗೋಣ ಅಂತ. ನಾವೀಗ ಆಲ್ರೆಡಿ ನಾನೆಲ್ಲ ರೀತಿಯ ಬಟ್ಟೆ, ಒಳ್ಳೊಳ್ಳೆ ಬಟ್ಟೆ ಹಾಕಿ ನನಗೆ ಆಸೆ ಮುಗಿದಿದೆ. ಹಾಗಾಗಿ ನನಗೆ ಪ್ರತ್ಯೇಕ ಥರವಾದ ಆಸೆ ಇರಲಿಲ್ಲ. ಇಲ್ಲಿ ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ ಎಲ್ಲರಿಗೆ ಬೇಕಾದಂಥ ಉಡುಪುಗಳಿದೆ. ಹಾಗೆ ಫ್ಯಾಷನ್ ಕೂಡ ಹಾಗೆ ನಮಗೆ ಏನು ಹೇಳೋದು, ಹಳೆಯ ಕಾಲದ ಫ್ಯಾಷನ್ ಬೇಕಾ, ಈಗಿನ ಕಾಲದ್ದು ಬೇಕಾ, ಈಗ ಈಗ ಹೊಸದಾಗಿ ಬರುವ ಫ್ಯಾಷನ್ನು ಎಲ್ಲ ಕೂಡ ಇದೆ ಅಲ್ಲಿ. ಈ ಪೋತೀಸ್ ಅಂಗಡಿ ಮೊದಲಿಗೆ ಸ್ಟಾರ್ಟ್ ಆಗಿದ್ದು 1923ರಲ್ಲಿ. ಒಂದು ಸಾಧಾರಣವಾಗಿ 100 ವರ್ಷಕ್ಕಿಂತಲೂ ಮೇಲೆ, 100 101 ವರ್ಷದ ಒಂದು ಇತಿಹಾಸನೇ ಇದೆ. ಈಗ ಎಲ್ಲ ಪ್ರತಿಯೊಬ್ಬರ ಗ್ರಾಹಕರಿಗೂ ಇದು ಮೆಚ್ಚುಗೆ ಆಗಿದ್ದು. ಈಗ ನನ್ನ ಅನುಭವಕ್ಕೆ ಬಂದಿದ್ದಂದರೆ, ನಾನು ಲಾಸ್ಟ್ ಇಯರಲ್ಲ, ಅದಕ್ಕಿಂತ ಮೊದಲಿನ ವರ್ಷ ಒಂದೆರಡು ಸೀರೆ ತಗೊಂಡು ಬಂದು ಮತ್ತೆ ಮನೆಗೆ ತಂದಾಗ ನನಗೆ ಇಷ್ಟ ಆಗಲಿಲ್ಲ. ನಾನು ವಾಪಸ್ ಕೊಟ್ಟಾಗ ಬಿಲ್ ಟ್ಯಾಗೆಲ್ಲ ಇರಬೇಕು, ವಾಪಸ್ ಕೊಟ್ಟಾಗ ಅದನ್ನು ಇದು ಮಾಡಿ ನನಗೆ ಮತ್ತೆ ಆಯ್ಕೆ ಮಾಡಲಿಕ್ಕೆ ಒಂದು ಇದು ಅವಕಾಶ ಕೊಟ್ಟರು ಅವರು. ಅಂದರೆ ಟ್ಯಾಗ್ ಕಟ್ ಮಾಡಬಾರ್ದು, ನಾವು ಬಿಲ್ ಇಟ್ಕೊಂಡಿರಬೇಕು. ಅಷ್ಟಿದ್ರೆ ನಮಗೆ ಒಂದು ತಿಂಗಳೊಳಗೆ ನಾವು ತೆಗೆದ ವಸ್ತುನ ಬೇಕಾದರೆ ನಾವು ವಾಪಸ್ ಕೊಡ್ಬೋದು. ಅಂಥ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಈ ಪೋತೀಸ್ ಅನ್ನುವ ಒಂದು ಸಂಸ್ಥೆ ಹುಟ್ಟಿದೆ ತಮಿಳುನಾಡಲ್ಲಿ 1920ರಲ್ಲಿ, 1923ರಲ್ಲಿ ಹುಟ್ಟಿದಂತಹ ಒಂದು ಸಂಸ್ಥೆ ಇದು. ಇದು ಇವತ್ತು ನಿನ್ನೆ ಮಾರಾಟ ಮಳಿಗೆ ಅಲ್ಲ, ಇದು 100 ವರ್ಷಕ್ಕಿಂತಲೂ ಮೇಲೆ ಆಯಿತು ಇದಕ್ಕೆ. ಹಾಗಾಗಿ ಎಲ್ಲರಿಗೆ ಒಂದು ಬಹಳವಾದ ನಂಬಿಕೆ, ವಿಶ್ವಾಸ ಇರುವಂತಹ ಒಂದು ಒಳ್ಳೆಯ ಅಂಗಡಿ ಅಂತ ಹೇಳ್ಬೋದು. ಎಲ್ಲರೂ ಸಮಯ ಇರುವಾಗ ಈ ಅಂಗಡಿಯನ್ನು ಏನು ತಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸಲ ಎಲ್ಲ ಅದರ ಪ್ರತಿಯೊಂದು ಫ್ಲೋರಲ್ಲಿ ಚೆನ್ನಾಗಿ ನೋಡಿಕೊಂಡು ಬನ್ನಿ. ಸಮಯ ಬಂದಾಗ ಹೋಗಿ, ಅಥವಾ ನಮಗೆ ಅಂತಹ ಒಂದು ಸಂದರ್ಭ ಅವಕಾಶ ಬಂದಾಗ ಬಟ್ಟೆ ತಗೊಂಡು ಬನ್ನಿ. ತುಂಬ ಚೆನ್ನಾಗಿದೆ. ನನಗಂತೂ ಇವತ್ತು ನೋಡಿನೇ ಖುಷಿಯಾಗಿದ್ದು. ನಾನು ಏನಿಲ್ಲ, ಒಂದು ಖರ್ಚು ಕೂಡ ನಾನು ತಗೊಂಡಿಲ್ಲ, ನನಗೆ ಅದರ ಅಗತ್ಯನೂ ಇರಲಿಲ್ಲ. ಆಮೇಲೆ ಒಳ್ಳೊಳ್ಳೆ ಆಫರ್ ಹಾಕ್ತಾರೆ, ದೀಪಾವಳಿ, ಯುಗಾದಿ ಎಲ್ಲ ಹಬ್ಬಕ್ಕೂ, ತಮಿಳು ಹಬ್ಬ, ಯಾವುದೇ ಹಬ್ಬ ಬಂದರೂ ಒಂದು ಒಳ್ಳೆಯ ಆಫರ್ ಹಾಕ್ತಾರೆ ಅಲ್ಲಿ. ಇಲ್ಲಿ ಮಕ್ಕಳಿಗೂ ಬಟ್ಟೆ ಇದೆ, ಹಿರಿಯರಿಗೂ ಬಟ್ಟೆ ಇದೆ, ಮತ್ತು ನಾವು ದಿನ ಬಳಕೆ ಮಾಡುವ ಬಟ್ಟೆಗಳು ಇದೆ. ಆಮೇಲೆ ಫ್ಯಾನ್ಸಿ ಬಟ್ಟೆಗಳಲ್ಲಿ ನಾನಾ ಥರದ ಬಟ್ಟೆ ಇದೆ. Lehenga, frock, designer top, party wear ಎಲ್ಲ ಬರುತ್ತಲ್ಲ, ಪಾರ್ಟಿ ವೇರಲ್ಲಿ ಇರುತ್ತೆ. ಅಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಈ ಬಟ್ಟೆಗಳು ದುಬಾರಿ ಬಟ್ಟೆಗಳನ್ನು ನೋಡಿದವರು ಇದಕ್ಕೆ ಬೆಲೆ ಜಾಸ್ತಿ ಅಂತಾರೆ. ನೀವು ಕಮ್ಮಿ ಬಟ್ಟೆ ಕಡೆ ಒಂದು ಸಲ ನೋಡಿದಾಗ ಅಲ್ಲಿ ದುಬಾರಿ ಬಟ್ಟೆ ಎಲ್ಲ ರೀತಿ ಪ್ರೈಸದು ಬಟ್ಟೆ ಇರುತ್ತೆ. ಹಾಗಾಗಿ ನೀವು ಒಂದು 7 ಫ್ಲೋರ್ ಹೋಗಿ, ಫುಲ್ ಫ್ಲೋರ್ ಹೋಗಿ ಬಂದಾಗಲೇ ನಮಗೆ ಪೋತೀಸ್ ಬಗ್ಗೆ ಗೊತ್ತಾಗೋದು ನಮಗೆ. ಇದು ಮೈಸೂರು ಬ್ಯಾಂಕ್ ಹತ್ರನೇ ಬರುತ್ತೆ. ಹಾಗಾಗಿ ಯಾರು ಕೇಳಿದರೂ ಪೋತೀಸ್ ಬಗ್ಗೆ ದಾರಿ ಹೇಳಿಕೊಡ್ತಾರೆ. ಪ್ರತಿಯೊಬ್ಬರೂ ಹೋಗಿ ಅಲ್ಲಿ ತೆಗಿಲಿಕ್ಕಾಗಿಲ್ಲ ಅಂದ್ರೂ ಒಂದು 7 ಫ್ಲೋರಲ್ಲಿ ನೋಡಿಕೊಂಡು ಬನ್ನಿ, ತುಂಬ ಖುಷಿಯಾಗುತ್ತೆ. ನಾನು ವೀಡಿಯೋ ಮಾಡಲಿಕ್ಕೆ ತುಂಬ ಭಯದಿಂದ ಮಾಡಿದ್ದು. ನನಗೆ ಒಂದು 2-3 ಲೇಡೀಸ್ ಫಸ್ಟ್ ಫ್ಲೋರಲ್ಲಿ ಮಾಡಿ, ಫಸ್ಟ್ ಫ್ಲೋರಲ್ಲ ಸಾರಿ ಗ್ರೌಂಡ್ ಫ್ಲೋರಲ್ಲಿ ಮಾಡ್ಕೊಂಡು ಬನ್ನಿ, ಇಲ್ಲಿ ಮೇಲೆ ಮಾಡಬಾರ್ದಮ್ಮ ಅಂತಂದರು. ಆದರೆ ನಾನು ಗಂಡಸರ ಹತ್ರ ಎಲ್ಲ ಅಲ್ಲಿ ಸೇಲ್ಸ್ ಮ್ಯಾನ್ ಹತ್ರ ಎಲ್ಲ ಕೇಳಿದೆ, ಮಾಡಿ ಮಾಡಿ ಸ್ವಲ್ಪ ಈ ಕಡೆ ನಿಂತು ಮಾಡಿ ನೋಡಿ. ಯಾವತ್ತೂ ಪ್ರತಿಯೊಬ್ಬರಿಗೂ ಗಂಡಿಗೆ ಹೆಣ್ಣಿಗಿರುವ ವ್ಯತ್ಯಾಸ ಏನು ಹೇಳಿ, ಹೆಣ್ಣು ಯಾವಾಗಲೂ ಸ್ವಲ್ಪ ಬೇರೆಯವರು ಏನೋ ಮಾಡುವಾಗ ಅದಕ್ಕೆ ಒಂದು ಅಡ್ಡ ಗೋಡೆ ಕಟ್ಟಿರ್ತಾರೆ. ಆದರೆ ಗಂಡು ಮಕ್ಕಳ ಹಾಗೆಲ್ಲ ಅಡ್ಡ ಗೋಡೆ ತಡೆಗೋಡೆ ಇದ್ರೂ ಅದನ್ನು ಓಪನ್ ಮಾಡಿ ಇವರಿಗೆ ದಾರಿ ಮಾಡಿ ಕೊಡ್ತಾರೆ. ಆ ಥರ ಈ ಗಂಡು ಹೆಣ್ಣಿಗೆ ಇರುವ ಒಂದು ವ್ಯತ್ಯಾಸ. ನನಗೆ ಇಬ್ಬರು ಮೂವರು ಗಂಡು ಮಕ್ಕಳ ಹತ್ರ ಕೇಳಿದಾಗ ಮಾಡಿ ಮಾಡಿ ಮೇಡಮ್, ಈ ಕಡೆಯಿಂದ ಮಾಡಿ ಆ ಕಡೆಯಿಂದ ಮಾಡಿ ಅಂತೆಲ್ಲ ಹೇಳಿದರು ನನಗೆ. ಅಲ್ಲಿ ಫಸ್ಟ್ ನಾವು ಪೊತ್ತೀಸ್ನ ಒಳಗಡೆ ಹೋಗುವಾಗಲೇ ಒಂದು ಚಂದದ ವಿಗ್ರಹ ಇದೆ ನೋಡಿ. ಅದು ಫಸ್ಟ್ ನಾವು ಅಲ್ಲಿ ಹತ್ತಿ ಬರುವಾಗಲೇ ನಮಗೆ ಸಿಗುತ್ತೆ. ಅದನ್ನು ನೋಡುವಾಗಲೇ ಒಂಥರ ನಮಗೆ ಒಂದು ಒಳ್ಳೆಯ ವೈಬ್ರೇಷನ್ ಬರುತ್ತೆ. ಅದು ಆಮೇಲೆ ಎಲ್ಲ ರೀತಿಯ ಬಟ್ಟೆ ಕೆಳಗಡೆ ಬಂದು ಆದಷ್ಟು ನಾವು ಈ ಏನು ಹೇಳೋದು, ಸ್ವಲ್ಪ ಕಮ್ಮಿ ಬಟ್ಟೆ ಎಲ್ಲ ಬೇಕಂದರೆ ಗ್ರೌಂಡ್ ಫ್ಲೋರಲ್ಲೇ ನಮಗೆ ಸಿಗುತ್ತೆ. ಈ ಕಡೆ ಎಲ್ಲ ಬಂದು ನಮಗೆ ಒಳ್ಳೆ ಒಳ್ಳೆ ಏನು ಹೇಳೋದು ಸ್ಪ್ರೇ ಬಾಟ್ಲು ಅದು ಇದೆಲ್ಲ ಇರುತ್ತೆ. ಹಾಗೆ ನಾವೆಲ್ಲ ಸುತ್ತಕೊಂಡು ಸುತ್ತಕೊಂಡು ಬಂದು ಕೊನೆಗೆ ನಮಗೆ ಮನೆಗೆ ಹೋಗುವ ಸಮಯ ಆಯಿತು ಅಂತ ನಾವೆಲ್ಲ ಅಲ್ಲಿಂದ ಹೊರಟೆವು. ನಮಗೆ ರಿಕ್ಷಾಕ್ಕೆ ನಮಗೆ ಏನು ಹೇಳಿ, ರಿಕ್ಷಾದಲ್ಲಿ ಒಂದನೇದಾಗಿ ನಮಗೆ ರಿಕ್ಷಾದವ್ರ ಹತ್ರ ಚರ್ಚೆ ಮಾಡೋದೇ ಒಂದು ಹುಚ್ಚು ಹಿಡಿಯುತ್ತೆ. ಸೀದಾ ಬಸ್ಸಲ್ಲಿ ಬಂದರೆ ನಮಗೆ ಯಾವುದೇ ತೊಂದರೆ ಇಲ್ಲ ಅಂತ ನಾವು ಅಲ್ಲಿಂದ ಕರೆಕ್ಟಾಗಿ 7 ಗಂಟೆಗೆಲ್ಲ ಬಿಟ್ಟೆವು. ನಾವು 7 ಗಂಟೆಗೆ ಬಿಟ್ಟು ನೇರ ನಾವು ಬಸ್ಸಲ್ಲಿ ಕೂತು ನಮ್ಮ ಮನೆಯಿಂದ ಸ್ವಲ್ಪ ದೂರ ಇಳಿದು ಅಲ್ಲಿಂದ ಮನೆಗೆ ನಡ್ಕೊಂಡು ಬಂದೆವು. ನಾವು ಮೆಜೆಸ್ಟಿಕ್ ಬಸ್ಸಲ್ಲೇ ಬರಬೇಕು. ನಾವು ಅಲ್ಲಿ ಹೋಗ್ಬೇಕಾದ್ರೆ ನಾವು ಮೆಜೆಸ್ಟಿಕ್ ಬಸ್ಸಲ್ಲಿ ಹೋಗಬೇಕು, ಬರುವಾಗ ಮೆಜೆಸ್ಟಿಕ್ ಬಸ್ಸಲ್ಲೇ ಬರಬೇಕು. ನೋಡಿ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ನೋಡಿ ಒಂಥರ ಒಂಥರ ಫ್ರೆಶ್ ಆಯಿತು. ಹಾಗೆ ಎಲ್ಲರಿಗೂ ಟಾಟಾ ಬಾಬಾಯ್, ಟೇಕ್ ಕೇರ್.